ಮತ್ತೊಮ್ಮೆ ಡಿಸಿಎಂ ಡಿಕೆ ಶಿವಕುಮಾರ್ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನೋಟಿಸ್ ಬಂದಿದೆ, ಆದ್ರೂ ಕೂಡ ಇಕ್ಬಾಲ್ ಹುಸೇನ್ ಅವರು ಸುಮ್ಮನಾಗ್ತಿಲ್ಲ. ಮತ್ತೊಮ್ಮೆ ಡಿಸಿಎಂ ಡಿಕೆ ಶಿವಕುಮಾರ್ ಪರ ಮಾತನಾಡ್ತಾ ಇದ್ದಾರೆ ಇಕ್ಬಾಲ್ ಹುಸೇನ್ ಅವರು. ಡಿಕೆಶಿ ಪರ ಮತ್ತೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು. ನಾಯಕತ್ವ ಬದಲಾವಣೆ ಮುಗಿದು ಹೊಸ ಅಧ್ಯಾಯ ಪ್ರಾರಂಭ ಆಗಿದೆ. ಆದ್ರೂ ಕೂಡ ಡಿಸಿಎಂ ಡಿಕೆಶಿ ಅವರ ಹೋರಾಟ ಶ್ರಮಕ್ಕೆ ಬೆಲೆ ಸಿಗಬೇಕು. ಬೆಂಗಳೂರಿನಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು, ಡಿಸಿಎಂ ಡಿಕೆಶಿ ಅವರ ಪರವಾಗಿ ಮಾತನಾಡ್ತಾ ಇರುವಂತದ್ದು. ನಾಯಕತ್ವ ಬದಲಾವಣೆ ಮುಗಿದು ಹೊಸ ಅಧ್ಯಾಯವನ್ನ ಶುರು ಮಾಡಬೇಕಾಗಿದೆ, ಆದ್ರೂ ಕೂಡ ಡಿಸಿಎಂ ಡಿಕೆಶಿ ಹೋರಾಟ ಶ್ರಮಕ್ಕೆ ಬೆಲೆ ಸಿಗ್ಬೇಕು ಅಂತಿದ್ದಾರೆ.
ನಮ್ಮ ಸರ್ಕಾರ ಬರಬೇಕಾದ್ರೆ 140 ಜನ ಇವತ್ತು ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷ ನಾವೆಲ್ಲರೂ ಕೂಡ ಆಡಳಿತ ನಡೆಸಬೇಕಾದ್ರೆ ಶಿವಕುಮಾರ್ ಅವರ ಶ್ರಮ, ಬೆವರು, ಹೋರಾಟ ಬಹಳಷ್ಟಿದೆ. ಅವ್ರು ಕೊಟ್ಟಂಥ ಕಾರ್ಯಕ್ರಮ, ಸ್ವತಂತ್ರ ನಡಿಗೆ ಇರ್ಬೋದು, ಮೇಕೆದಾಟು ಇರ್ಬೋದು, ಒಂದು ಆರೋಗ್ಯ ಹಸ್ತ ಇರ್ಬೋದು, ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳು ಬಹಳ ಇತಿಹಾಸನೇ ಸೃಷ್ಟಿ ಮಾಡಿದೆ. ಅದರ ಹಿನ್ನೆಲೆನೇ ನಾವೆಲ್ಲರೂ ಕೂಡ ಇವತ್ತೇನಾದರೂ ನಾವೆಲ್ಲರೂ ಕೂಡ ಒಂದು ಆಡಳಿತವನ್ನು ನೋಡ್ತಾ ಇದ್ದೀವಿ ಇವತ್ತು. ಸೊ ಮತ್ತೆ ನಾವೆಲ್ಲರೂ ಕೂಡ ನೋಡಬೇಕಾದ್ರೆ ಇಂಥ ಸಂದರ್ಭದಲ್ಲಿ ಅವರ ಅವಶ್ಯಕತೆ ಇದೆ, ಅವ್ರಿಗೊಂದು ಅವಕಾಶ ಕೊಡಬೇಕು, ಅವ್ರ ಹೋರಾಟ, ಅವ್ರ ಶ್ರಮಕ್ಕೆ ಒಂದು ಬೆಲೆ ಸಿಕ್ಕಬೇಕು ಅಂಥೇಳಿ ಅವರ ಒಂದು ಸ್ಥಾನಕ್ಕೆ ನಾವೆಲ್ಲರೂ ಕೂಡ ಒಂದು ಆಸೆಯನ್ನು, ಅಭಿಲಾಷೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಬರಬೇಕಾದ್ರೆ 140 ಜನ ಇವತ್ತು ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷ ನಾವೆಲ್ಲರೂ ಕೂಡ ಆಡಳಿತ ನಡೆಸಬೇಕಾದ್ರೆ ಶಿವಕುಮಾರ್ ಅವರ ಶ್ರಮ, ಬೆವರು, ಹೋರಾಟ ಬಹಳಷ್ಟಿದೆ. ಅವ್ರು ಕೊಟ್ಟಂಥ ಕಾರ್ಯಕ್ರಮ, ಸ್ವತಂತ್ರ ನಡಿಗೆ ಇರ್ಬೋದು, ಮೇಕೆದಾಟು ಇರ್ಬೋದು, ಒಂದು ಆರೋಗ್ಯ ಹಸ್ತ ಇರ್ಬೋದು, ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳು ಬಹಳ ಇತಿಹಾಸನೇ ಸೃಷ್ಟಿ ಮಾಡಿದೆ. ಅದರ ಹಿನ್ನೆಲೆನೇ ನಾವೆಲ್ಲರೂ ಕೂಡ ಇವತ್ತೇನಾದರೂ ನಾವೆಲ್ಲರೂ ಕೂಡ ಒಂದು ಆಡಳಿತವನ್ನು ನೋಡ್ತಾ ಇದ್ದೀವಿ ಇವತ್ತು. ಸೊ ಮತ್ತೆ ನಾವೆಲ್ಲರೂ ಕೂಡ ನೋಡಬೇಕಾದ್ರೆ ಇಂಥ ಸಂದರ್ಭದಲ್ಲಿ ಅವರ ಅವಶ್ಯಕತೆ ಇದೆ, ಅವ್ರಿಗೊಂದು ಅವಕಾಶ ಕೊಡಬೇಕು, ಅವ್ರ ಹೋರಾಟ, ಅವ್ರ ಶ್ರಮಕ್ಕೆ ಒಂದು ಬೆಲೆ ಸಿಕ್ಕಬೇಕು ಅಂಥೇಳಿ ಅವರ ಒಂದು ಸ್ಥಾನಕ್ಕೆ ನಾವೆಲ್ಲರೂ ಕೂಡ ಒಂದು ಆಸೆಯನ್ನು, ಅಭಿಲಾಷೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಬರಬೇಕು.
ಈಗ ಎಲ್ಲೆಡೆ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅದೇ ರೀತಿಯಾಗಿ ಶಾಸಕ ಇಕ್ಬಾಲ್ ಅವರು ಮಾತನಾಡ್ತಾ ಇರುವಂತದ್ದು ಡಿಸಿಎಂ ಡಿಕೆಶಿ ಅವರ ಪರವಾಗಿ ಮಾತನಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಆಡಳಿತ ಏನಿದೆ ಅದರಲ್ಲಿ ಡಿಸಿಎಂ ಡಿಕೆಶಿ ಅವರು ಪಟ್ಟಿರುವಂತಹ ಶ್ರಮ ಸಾಕಷ್ಟಿದೆ. ಮೇಕೆದಾಟು ವಿಚಾರವಾಗಿರ್ಬೋದು, ಇದೇ ರೀತಿಯಾಗಿ ಅಭಿವೃದ್ಧಿ ಅಂತ ಬಂದಾಗ ಅವರು ಶ್ರಮ ಪಟ್ಟಿದ್ದಾರೆ. ಅವರ ಶ್ರಮಕ್ಕೆ ಪ್ರತಿಫಲ ಏನು? ಹಾಗಿದ್ರೆ ಪ್ರತಿಫಲ ಸಿಗ್ಬೇಕು ಅಂದ್ರೆ ಅವರ ಆಸೆಯಂತೆ ಅಥವಾ ಅವರ ಬಣ ಏನಿದೆ, ಡಿಸಿಎಂ ಡಿಕೆಶಿ ಅವರು ಸಿಎಂ ಆಗ್ಲಿ, ಒಂದು ಅವಕಾಶವನ್ನ ಕೊಟ್ಟು ನೋಡೋಣ, ಇನ್ನು ಯಾವ ರೀತಿಯಾಗಿ ಅಭಿವೃದ್ಧಿಗಳಾಗ್ಬೋದು ಅನ್ನುವಂತ ಆಸೆಯನ್ನ ಇಟ್ಕೊಂಡು ಕಾಯ್ತಾ ಇರುವವರು ಸಾಕಷ್ಟು ಮಂದಿ ಇದ್ದಾರೆ. ಅಂಥವರಿಗೆ ನ್ಯಾಯ ಸಿಗ್ಬೇಕು, ಡಿಸಿಎಂ ಡಿಕೆಶಿ ಅವರು ಸಿಎಂ ಆಗ್ಬೇಕು ಅನ್ನೋ ರೀತಿಯಾಗಿ ಮಾತನಾಡ್ತಾ ಇರುವಂತದ್ದು. ಇನ್ನು ಯತೀಂದ್ರ ಸಿದ್ದರಾಮಯ್ಯ ಅವರ ವಿರುದ್ಧ ಇಕ್ಬಾಲ್ ಅವರು ಹರಿಹಾಯ್ತಾ ಇರುವಂತದ್ದು. ಅವರ ಹೇಳಿಕೆ ಏನಿದೆ ಇದೊಂದು ವಿಚಾರವಾಗಿ, ಸಿಎಂ ಸುಮ್ಮನಿದ್ದಾರೆ, ಹೈಕಮಾಂಡ್ ಸೈಲೆಂಟ್ ಆಗಿದ್ದಾರೆ, ಹೈಕಮಾಂಡ್ ಇದ್ರ ಬಗ್ಗೆ ಮಾತನಾಡಬೇಕು, ಅಥವಾ ಯಾರು ಮುಂದೆ ಸಿಎಂ ಆಗಿ ಮುಂದುವರಿತಾರಾ ಅಥವಾ ಬದಲಾವಣೆ ಆಗುತ್ತಾ ಅಂತ ಅವರೇ ಸೈಲೆಂಟ್ ಆಗಿದ್ದಾರೆ, ನೀವ್ ಯಾಕೆ ಪ್ರಚೋದನೆ ಮಾಡ್ತಾ ಇದ್ದೀರಾ ಅಂತ ಹರಿಹಾಯ್ತಾ ಇರುವಂತದ್ದು ಇಕ್ಬಾಲ್ ಹುಸೇನ್ ಅವರು. ಅದೇ ರೀತಿಯಾಗಿ ಆಂತರಿಕವಾಗಿ ಈಗಾಗಲೇ ಕಿತ್ತಾಟ ಗುದ್ದಾಟ ಶುರುವಾಗಿದೆ ಇದೊಂದು ವಿಚಾರದಲ್ಲಿ.